ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಎಷ್ಟು ಮಾಡಲು ಗಾಡಿ ಇದು?
19 ಸರ್, 2019.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Second owner sir.
ಇದು ಯಾವುದು ಗಾಡಿ ದೋಸ್ತಲ್ಲಿ, LS plus?
LS, LS.
LS.
ಹಾಂ.
ಪವರ್ ಸ್ಟೀರಿಂಗ್ ಬರ್ತದ?
Power steering sir.
Power steering.
ಹಾಂ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಇದು ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ 2-3 ತಿಂಗಳಿದೆ ಸರ್. ಆಮೇಲೆ FC ಬಂದು ಇನ್ನೂ 1.5 ವರ್ಷ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಐತಾ?
ಹಾಂ, 3.5 ಲಕ್ಷ ಇದೆ ಸರ್ ಲೋನ್.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ ಸರ್, ಕ್ಲಿಯರ್ ಮಾಡ ಅಂದ್ರೆ ಅವ್ರು ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡ್ತೀವಿ. ಇಲ್ಲಾಂದ್ರೆ ಲೋನ್ ಕಂಟಿನ್ಯೂ ಅಂದ್ರೆ ಲೋನ್ ಕಂಟಿನ್ಯೂ ಮಾಡ್ತೀವಿ.
ಎಷ್ಟು ಕೊಡ್ತೀರಾ ಅದು? ಎಷ್ಟು ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ಇದು ತಿಂಗಳಿಗೆ ಸರ್ 13,500, 579.
13,500 ರೂಪಾಯಿ ಬರ್ತದಾ?
79.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಇದು 97,600.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿ, ಇಂಜಿನ್ ಕಂಡೀಷನ್?
ಏನು ಸರ್, ಇಂಜನ್ ಕಂಡೀಷನ್ ಆಗಿದೆ ಸರ್ ಗಾಡಿ. ಶೋರೂಮ್ ಏನು ಮಾಡಿಸೇ ಇಲ್ಲ ನಾವು. ಶೋರೂಮ್ ಹೆಂಗಿದೆ ಹಂಗೆ ಇದೆ ಗಾಡಿ. ಸ್ಟಿಕರ್ ಏನು ಹಾಕ್ಸಿಲ್ಲ.
ಹೌದಾ? ಟೈರ್ಗಳು?
ಟೈರ್ ಹಿಂದ್ಗಡೆದು ಒಂದು 50% ಇದೆ, ಮುಂದ್ಗಡೆ ಒಂದು 0.75% ಇದೆ.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ಸರ್, ಆಕ್ಸಿಡೆಂಟ್ ಏನಾಗಿಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಬಂದು ಸರ್, ನಾವು ಬೆಂಗಳೂರಲ್ಲಿ ಇರೋದು. ನಮ್ಮ ಊರು ಬಂದು ಲಿಂಗಸೂರು. ನಾವಿಲ್ಲಿ ಬೆಂಗಳೂರು KR Puram ಅಲ್ಲಿ ಇದೆ ಗಾಡಿ.
ಬೆಂಗಳೂರು KR Puram.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6.5 ಸರ್.
6.5 ಲಕ್ಷ. ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟಿದು?
19 ಸರ್.
19 ಮಾಡಲು.
ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ ನೋಡಿ ಸರ್, ಹಾಕಿದ್ದೀನಿ.
ಈಗ ಲೋನ್ ಕಂಟಿನ್ಯೂ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಲೋನ್ ಕಂಟಿನ್ಯೂ ಅಂದ್ರೆ ಇವಾಗ 3.5 ಲಕ್ಷ ಇದೆ ಸರ್ ಲೋನ್ ನಮ್ದು. ಇದು ಮೇಲೆ ಗಾಡಿ ಮೇಲೆ ಇರೋ ಕಟ್ಟಿದೀವಿ ನಾವು ಇವಾಗ. 3.5 ಲಕ್ಷ ಇದೆ ಇವಾಗ ಇದು.
ಹಾಂ ಹಾಂ ಈಗ ಎಷ್ಟು ಅಮೌಂಟು? 6 ಲಕ್ಷ?
ಏನ್ ಸರ್, ಒಂದು ಹೆಚ್ಚು ಕಮ್ಮಿ ಒಂದು 3 ಹೆಚ್ಚು ಕಮ್ಮಿ ಮಾಡಿದ್ರೆ ಕೊಟ್ಟರೆ ಕೊಡ್ತೀವಿ.
ಹೌದಾ?
ಲೋನ್ ಕಂಟಿನ್ಯೂ ಮಾಡ್ಕೊಂಡು.
ಈಗ ಎಷ್ಟು ಹೇಳಿದ್ರೆ ಒಟ್ಟಿಗೆ ಅಮೌಂಟು 6 ಲಕ್ಷನ?
6.5 ಸರ್.
6.5 ಲಕ್ಷ. ಒಂದು ಫೈನಲ್ ಎಷ್ಟಕ್ಕೆ ಕೊಡ್ತೀರಾ ಇದು ಗಾಡಿ?
ಏನ್ ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಅದೇ ಸರ್, 6.5 ಹೇಳಿದ್ವಿ ಸರ್. ಒಂದು ಐದು ಹೆಚ್ಚು ಕಮ್ಮಿ ಕೊಡೋಣ ಐದು.
ಒಂದು 5,000.
ಹಾಂ, ಒಂದು 20,000 ಹೆಚ್ಚು ಕಮ್ಮಿ ಸರ್, ಲಾಸ್ಟ್ 20,000.
ಗಾಡಿನ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನು ಸರ್? ಸರಿ sir, okay.
Thank you.